ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
TATA ACE ಒಂದು ಗಾಡಿ ಕಳ್ಸಿಕೊಡಿರಲ್ಲ?
ಹಾಂ, ಹೇಳಿ, ನಮ್ದು.
ಮಾಡಲ್ ಎಷ್ಟು ಗಾಡಿ?
ಹತ್ತು.
ಓನರ್ ಎಷ್ಟಾಗಿದಾರಣ?
ಓನರ್ ಎರಡು ಸೆಕೆಂಡ್ ಅವರು, ಮೂರು ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಈ ಫ್ರೆಶ್ ರೆಕಾರ್ಡ್ಸ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ.
ಲೋನ್ ಇಲ್ಲ. ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ
ರನ್ನಿಂಗ್?
ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಎಷ್ಟಾಗಿದೆ ರನ್ನಿಂಗ್ ಅಂತ?
ಅದು ಗೊತ್ತಿಲ್ಲ ಸರ್, ನಾನು ತಗೊಂಡಿದ್ದೀಗ ಎಲ್ಲ ಜೀರೋ ಹೊಟ್ಟಿದ್ದು.
ಟೈರ್ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಒಂದು ಹದಿನೆಂಟು ಬರುತ್ತೆ.
ಇಂಜಿನ್ ಕಂಡೀಷನ್ ಗಾಡಿದು?
ಎಲ್ಲ ಚೆನ್ನಾಗಿದೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ, ಉದ್ದ ತೊಟ್ಟಿ.
ಇದು ತೊಟ್ಟಿ ಬರ್ತದಾ?
ಹಾ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಹುಣಸೂರು.
ಮೈಸೂರು ಸರಾ?
ಹಾ, ಮೈಸೂರು ಹುಣಸೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ನಲ್ವತ್ತು ಹೇಳ್ತೀನಿ.
ಒಂದು ನಲವತ್ತು?
ಹಾ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಮುಂದೆ ನೀವು ಡೀಲರ್ ಅಂತ ಕಮ್ಮಿ ಹೇಳಿರೋದು, ಬೇರೆ ಒಂದರ ಹತ್ತು ಹೇಳ್ತಿದ್ದೆ.
ಒಂದು ನಲವತ್ತು ಕೊಡ್ತೀರಾ?
ಒಂದ್ ನಲ್ವತ್ತು ಕೊಡ್ತೀನಿ.
ಹ್ಞೂ, ಓಕೆ ಓಕೆ. ನಮ್ಮ ಕಡೆಯಿಂದ ಬಂದರೆ ಒಂದು ನಲವತ್ತಕ್ಕೆ ಗಾಡಿ ಕೊಡಿ.
ಹಾ.
Thank you.